ಒಂದ್ ಟನ್ ಬೆಳಕ 4,000-4,500 ರೂಪಾಯಿ ಬರ್ತಪ್ಪ ಅಂದ್ರ ಬೆಳೆದ ಖರ್ಚು ಕೊಡ್ರು, ಬಾಳ ಬ್ಯಾಡತ್ತೆ ಕೇಳಿದ್ವು. ಮತ್ತು ಕೂಡ ಹಾಳಾಗಿ ಹೋಗುವತಕ್ಕ ಬರೇ 3,500 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಚಲೋ ಮಾಡ್ರಿ ಈ ಸಲ ಕಾರ್ಖಾನೆ ಅಂತೇಳಿ ಮೊನ್ನೆ ಬೆಳಗಾವದಾಗ ಎಲ್ಲಾ ಕಾರ್ಖಾನೆ MDಗಳನ್ನ ಕೂಡಿಸಿ ಜಿಲ್ಲಾಧಿಕಾರಿ ಮತ್ತು ನಮ್ಮ ಜಿಲ್ಲೆ SP ಅವರಾಗಿ ಅವರ ಅಧ್ಯಕ್ಷತೆ ಒಳಗೆ ಒಂದು ಕಾರ್ಯಕ್ರಮ ಮಾಡಿ ನಾವೆಲ್ಲ ಕಬ್ಬು ಬೆಳೆಗಾರರು ಸೇರಿದ್ದೀವಿ. 500 ರೂಪಾಯಿ 3,000 ರೂಪಾಯಿ ಕೊಡತ್ತೀರಿ, ಇನ್ನು 500 ರೂಪಾಯಿ ಅಡ್ವಾನ್ಸ್ ಆಗಿ ಕೊಟ್ಟು ಚಾಲೂ ಮಾಡ್ರಿ, ಮತ್ತ ಲಾಭ ಆದ್ರೆ ಮುಂದೆ ಕೊಡಕ್ರಿಪ್ಪ ಅಂತ ಹೇಳಿದ್ರು. ಇವತ್ ಕಾರ್ಖಾನೆ ಎಲ್ಲ MDಗಳು ಅವತ್ತೇನಂದ್ರಪ್ಪ ಅಂತಂದ್ರ, ಇಲ್ಲ ನಾವ್ ಒಂದು 50 ರೂಪಾಯಿ ಕೊಡ್ತೀವಿ ಅಂತಂದ್ರು. ಏನ್ ನಮಗ್ ಮರ್ಯಾದೆ ಐತಿಲ್ಲ ಅಲ್ರಿ?
1000 जने सब्सक्राइबर मेरे, 1000 सब्सक्राइबर है।
7-8 ವರ್ಷ ಆತು, 1 ರೂಪಾಯಿ ಹೆಚ್ಚು ಮಾಡಿಲ್ಲ.
ನೋಡ್ತಾ ऐसे रखने का इंपॉर्टेंट है।
ಈ ರೈತರಿಗೆ ಒಂದು 300-400 ರೂಪಾಯಿ ಕೊಟ್ಟು ರೈತರನ್ನ ಸಂಭಾಳಿಸ್ಬೇಕಂತ ಕೇವಲ ಜ್ಞಾನ ಇವತ್ತು ಮಾಲಕರಿಗೆ ಇಲ್ಲಪ್ಪ ಅಂತಂದ್ರ ನಾವ್ ಹಂಗ ಸುಮ್ಕೊಂಡಾಕ್ ಬರ್ತೈತಿ. ಇವತ್ ನೋಡ್ರಿ, ಸರ್ಕಾರ ನವೆಂಬರ್ 1ನೇ ತಾರೀಕ ಕಾರ್ಖಾನೆ ಮಾಡ್ಬೇಕಂತ ನಾವ್ ಯಾರು ಹೋರಾಟ ಮಾಡಿಲ್ಲ, ನಿಮಗೆ ನೆನಪಿರ್ಲಿ. ನವೆಂಬರ್ 1ನೇ ತಾರೀಕ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕು ಅಂತೇಳಿ ನಮ್ಮ ಕಮಿಷನರ್, ಶುಗರ್ ಕಮಿಷನರ್ ಅವರು ಆರ್ಡರ್ ಮಾಡ್ರ. ಶಿವಾನಂದ ಪಾಟೀಲ್ ಶುಗರ್ ಮಂತ್ರಿ ಆರ್ಡರ್ ಮಾಡ್ರ. ನವೆಂಬರ್ 1ನೇ ತಾರೀಕು ಯಾಕೆ ಮಾಡ್ರಪ್ಪ ಅಂತಂದ್ರ, ನವೆಂಬರ್ ಅನ್ನು ಕೂಡದ ಇನ್ನೊಂದ್ 15-20 ದಿವಸ ಕೂಡದ ಕಬ್ಬ ರಿಕವರಿ ಬರ್ತೈತಿ, ಕಬ್ಬು ಕೂಡ 11, 11.5 ತಿಂಗಳಾಗ್ತೈತಿ, ರೈತರಿಗೂ ಲಾಭ ಆಕತಿ, ಇವತ್ತು ಕಾರ್ಖಾನೆಯವ್ರಿಗೂ ಕೂಡ ಲಾಭ ಆಕತಿ ಅನ್ನುವಂತ ವಿಚಾರನ ಇಟ್ಕೊಂಡ ಅವರ ಮಾಡ್ರಿ. ಆಯ್ತು, ಅದ್ರ ಪ್ರಕಾರ ಜಿಲ್ಲಾಧಿಕಾರಿ ಮೀಟಿಂಗ್ ಕರೆದ, ನೀವು 1 ತಾರೀಕು ಮಟ್ಟ ಯಾವ ಕಾರ್ಖಾನೆ ಚಾಲೂ ಮಾಡೋಂಗಿಲ್ಲ, ನೀವೆಲ್ಲರೂ ಕೂಡ ಕಬ್ಬಿನ ಬೆಲೆ ನಿಗದಿ ಮಾಡ್ಬೇಕು. ಈ FRP ಅನ್ನುವಂಥದ ಕೇಳ್ರಿ, ಇನ್ನೊಂದು ನಿಮಿಷ ಹೇಳ್ತೀನಿ. FRP ಅಂತೇಳಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬೆಲೆ ನಿಗದಿ ಮಾಡಿರ್ತಕ್ಕಂಥದ ಎಷ್ಟು ಮಾಡ್ಯಾನಪ್ಪ ಅನ್ನೋದು ಕೇಳ್ರಿ. ನಾವು ಮೋದಿ ಭಾರಿ ಹೆಚ್ಚ ಲುಚ್ಚ ಅನ್ಕೋತ ಕೂತದು, ನಮ್ಮ ಇಡೀ ಕಬ್ಬು ಬೆಳೆಗಾರನ್ನ ಕೊಂದಿರ್ತಕ್ಕಂಥ ನರೇಂದ್ರ ಮೋದಿ ಹುಡುಗಟ್ಟಿ ವ್ಯವಹಾರ ಅಲ್ಲ. ಯಾಕಂತಂದ್ರ ಮೊದಲು ನಮ್ಮಲ್ಲಿ 9.5 ರಿಕವರಿಗೆ 2,750 ರೂಪಾಯಿ ಇತ್ತ. ಯಾವಾಗ? 7-8-10 ವರ್ಷದಿಂದ. ಅವಾಗ ನಮಗ ಗೊಬ್ಬರ, ಡೀಸೆಲ್, ಪೆಟ್ರೋಲ್ ಎಲ್ಲ ಅರ್ಧ ಇದ್ದು. ಅವತ್ತ 200, 300, 400 ರೂಪಾಯಿ ಕಟಾವು ಸಾಗಣೆ ಮಾಡ್ರಿ. ಅವತ್ತು 2,500, 2,600, 600, 700 ರೂಪಾಯಿ ತಗೊಂಡ್ರೆ ನಾವು ಸಾಲ್ತಿದ್ದು ಗೊತ್ತಿಲ್ಲ. ಇವತ್ತ ನರೇಂದ್ರ ಮೋದಿ ಬಂದ್ ಏನ್ ಮಾಡಿದಪ್ಪ ಅಂದ್ರೆ 9.5 ರಿಕವರಿ ಇತ್ತ. ಆ 9.5 ರಿಕವರಿ ಇದ್ದದ 10 ರಿಕವರಿ ಮಾಡಿದ, 10 ಇದು 25 ಮಾಡಿದ. 75 ರೂಪಾಯಿ ಅಂದ್ರ 300, 3,000 ಈಗ 555 ರೂಪಾಯಿದಾಗ, ಅಂದ್ರ 350 ರೂಪಾಯಿದಾಗ ಅವತ್ತ 75% ಅಂದ್ರೆ ಲೆಕ್ಕ ಹಾಕ್ರೆ 300 ರೂಪಾಯಿ ಅವತ್ ನಮ್ಮ ರೈತ ಕಬ್ಬು ಬೆಳೆಗಾರನ ಕೊಂದಿರ್ತಕ್ಕಂತ ನರೇಂದ್ರ ಮೋದಿ.
ಈ ದೇಶದ ಪ್ರಧಾನಮಂತ್ರಿ ಕಬ್ಬು ಬೆಳೆಗಾರನ 10 ವರ್ಷ 9 ಪಾಯಿಂಟ್ ಇದು 10 25 ಮಾಡಿ ರಿಕವರಿ ಒಳಗೆ ಮೋಸ ಮಾಡಿ ಇವತ್ತ ವರ್ಷಕ್ಕೆ 5 ರೂಪಾಯಿ ಏರ್ಸಾಕತ್ತ. ಕೇಳ್ರಿ, ವರ್ಷಕ್ಕೆ 5 ರೂಪಾಯಿ ಎಷ್ಟಕ್ಕ? ಒಂದು ಕ್ವಿಂಟಲ್ಕ. ವರ್ಷ 50 50 ಹೆಚ್ಚು ಮಾಡ್ಕೊಂಡ್ ಈಗ ಎಷ್ಟ್ ಮಾಡಿದ ಕೇಳ್ರಿ. ಏ ಅಂದ್ರೆ 3550 ರೂಪಾಯಿ ಒಳಗೆ HNT ಎಷ್ಟು ಕಟ್ ಮಾಡ್ತಾರೆ ಗೊತ್ತೈತಿ? ಕಟಾವು ಸಾಗಾಣಿಕೆ 800ರಿಂದ 900 ರೂಪಾಯಿ ಕಟ್ ಮಾಡತ್ತಾರು. ಕೇಳ್ರಿ ಎಲ್ಲಾರು, 800ರಿಂದ 3500 ರೂಪಾಯಿದಾಗ ನಿಮ್ಗೆ 800 ರೂಪಾಯಿ ಕಟ್ ಮಾಡ್ರಿ, ಎಷ್ಟು ಉಳಿತಪ್ಪ ಲೆಕ್ಕ ಹಾಕ್ರು, ಲಗುಟ್ ಹೇಳ್ರಿ, ಎಷ್ಟು ಉಳಿತ? 27 ರೂಪಾಯಿ ಇದ್ದಿದ್ದ ಪುಣ್ಯಾತ್ಮ ನರೇಂದ್ರ ಮೋದಿ ಮಾಡಿರ್ತಕ್ಕಂತ ಇದು ಗೂಟ್ ನಮಗ. ಅವ್ನ್ ಗೊತ್ತೇ ಇಲ್ಲ, ಒಂದ್ ಟನ್ ಬೆಳೆಯಕ್ಕೆ 4000 ರೂಪಾಯಿ 5000 ರೂಪಾಯಿ ಖರ್ಚು ಬರೋದಿಲ್ಲ ಗೊತ್ತಿದ್ದಾಗ ನಮ್ಮ ಶಶಿಕಾಂತ್ ಗುರುಗುರ್ಜಿ ಅವ್ರು ಬಂದವರೆಲ್ಲ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ತಾವೆಲ್ಲ ಗೌರವಿಸಬೇಕು. ಮೋದಿ ಅವತ್ತು ಮೋಸ ಮಾಡಿ ಇವತ್ತ ನಾವು ತೊಂದರೆ ಅನುಭವಿಸತ್ತು. ಅದಕ್ಕಾಗಿ ನಮಗೆ ದೇಶದ ಪ್ರಧಾನಮಂತ್ರಿ ಕೂಡ ಕಬ್ಬು ಬೆಳೆಗಾರನ ಕೊಂದಿರ್ತಕ್ಕಂತ ನರೇಂದ್ರ ಮೋದಿ, ಅದ್ರೊಳಗೆ ಎರಡು ಮಾತ ಇಲ್ಲ. ಒಂದು ಟನ್ ಬೆಳೆಯಕ್ 4000 ರೂಪಾಯಿ ಖರ್ಚು ಬರ್ತೈತಿ, ಇಲ್ಲಿ FRP 3500 ರೂಪಾಯಿ ಘೋಷಣೆ. ಈ ಪ್ರಕಾರ ಆದ್ರ 9.5 ರಿಕವರಿಗೆ ಇವತ್ತು 4700 ರೂಪಾಯಿ FRP ಮಾಡ್ಬೇಕಾಗಿತ್ತು ನಾವು 9.5. ಇವತ್ತು 11 ರಿಕವರಿ ಬಂದ್ರ 5500 ರೂಪಾಯಿ ನಮ್ಮ ಕಬ್ಬು ಬೆಳೆಗಾರ 4500 ಸಿಕ್ತಿತ್ತು. ಕಬ್ಬು ಬೆಳೆಗಾರನ್ನ ಈ ದೇಶದ ಪ್ರಧಾನಮಂತ್ರಿ ಕೂಡ ಮೋಸ ಮಾಡ್ಯಾರು. ಈ FRP ಅಂತ ಇವತ್ತು ಕಾರ್ಖಾನೆ ಮಾಲೀಕರು ಏನ್ ಮಾಡತ್ತಾರಂದ್ರ ಆ ನರೇಂದ್ರ ಮೋದಿ ಕಡೆ ತೋರಿಸ್ತಾರ. ನರೇಂದ್ರ ಮೋದಿ ಅವರು FRP ಬೆಲೆ ನಿಗದಿ ಮಾಡ್ಯಾರು, FRP ಅನ್ನ ಅದ್ರ ಪ್ರಕಾರ ನಾವು ಕೊಡವ್ರ ಅಂತೇಳಿ ಕಾರ್ಖಾನೆಯವರ ಈ ರೈತರನ್ನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರ. ಅದಕ್ಕಾಗಿ ಇವತ್ತು ನಾವು ನಮ್ಮ ಜಿಲ್ಲಾ ಉಸ್ತುವಾರಿಯವರಾಗಿರ್ತಕ್ಕಂಥ ಸತೀಶ ಜಾರಕಿಹೊಳಿ ಸಾಹೇಬ್ರ ಒಡನಾಟದ ಕಾರ್ಖಾನೆಗೆ ನಿನ್ನೆ ನವೆಂಬರ್ ಅಂದ್ರೆ ಇವತ್ತು 20ನೇ ತಾರೀಕು ಕಾರ್ಖಾನೆಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ರಾಜ್ಯಪಾಲರ ಆದೇಶ ಮಾಡಿಸಿ ಈ ರಾಜ್ಯದ ಆಪ್ತ ಕಾರ್ಯದರ್ಶಿಗರೇ, ಶುಗರ್ ಕಮಿಷನರ್ ಸಂಬಂಧ ಇಲ್ಲ, ಅಲ್ಲಿಂದ ಆ ಲೆವೆಲ್ದಾಗ ಆರ್ಡರ್ ಮಾಡಿಸ್ಕೊಂಡ್ ಬಂದ್ಬಿಟ್ರೆ ಕಾರ್ಖಾನೆ ಚಾಲೂ ಮಾಡ್ಬೇಕಂತ. ಅಂದ್ರೆ ಬೆಲೆ ನಿಗದಿ ಮಾಡ್ರಿ ಅಂತ ನಾವು ಹೋರಾಟ ಮಾಡತ್ತು ಬೀದಿಗೆ ಇಳ್ದ. ಮೊನ್ನೆ ಹಾರುಗೇರಿ ಸರ್ಕಲ್ದಾಗ ನಮ್ಮ ಗುರುಗಳ ನೇತೃತ್ವದಾಗ ನಾವು 5-6 ಸಾವಿರ ಮಂದಿ ಹೋರಾಟ ಮಾಡಿ ಅದನ್ನ DC ಆಫೀಸ್ಗೆ ಒಂದು ಮೀಟಿಂಗ್ ಮಾಡಿ ಮತ್ತೆ ಶುಗರ್ ಕಮಿಷನರ್ ಬೆಂಗಳೂರಿಗೆ ಹೋಗಿ ಸುಮಾರು 4 ಗಂಟೆ ಮೀಟಿಂಗ್ ಮಾಡಿ ಬಂದು ಅದೆಲ್ಲ ನಡೆದ ಸಂದರ್ಭದಾಗ ಇವತ್ತ 20 ತಾರೀಕು ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ಆರ್ಡರ್ ಆತು. ಹಂಗ ಹೆಂಗ್ ಬದುಕು ನಾವ?
ಯಾಕ ನೋಡ್ರಿ, ನೀವು ನೆನ್ಪಿಟ್ಕೋರಿ, ಇವತ್ತೆಲ್ಲ ಸಾರ್ವಜನಿಕರು ಕೇಳ್ರಿ, ಕಾರ್ಖಾನೆ ಮಾಲೀಕರು ಇವತ್ತು ಬಿಜೆಪಿ ಒಳಗಿರ್ಲಿ, ಕಾಂಗ್ರೆಸ್ದಾಗಿರ್ಲಿ, ಜೆಡಿಎಸ್ ದಾಗಿರ್ಲಿ, ಯಾರು ಕೂಡ ಬಿಜೆಪಿ ಲೀಡರ್ ಕಬ್ಬಿನ ಬಿಲ್ ಈ ಸಲ 3,500 ರೂಪಾಯಿ ಕೊಡ್ರಿ ಅಂತ ಯಾರು ಕೂಡ ಹೇಳಿಲ್ಲ. ಕಾಂಗ್ರೆಸ್ನವರು ಹೇಳಿಲ್ಲ, ಜೆಡಿಎಸ್ನವರು ಹೇಳಿಲ್ಲ. ಯಾರು ಹೇಳ್ರಪ್ಪ ಅಂದ್ರ ನಿಮ್ಮ ಅಣ್ಣತಮ್ಮರು ನಾವೇನ್ ಸಂಘಟನೆ ಮಾಡಿದಿಲ್ಲ, ಶಾಲ್ ಹಾಕಿದ್ದು ನಿಮ್ಮ ಅಣ್ಣತಮ್ಮರು ನಾವ್ ಹೇಳತ್ತು ಬಿಜೆಪಿಗೆ ಓಟ್ ಹಾಕಿದ್ದು, ಕಾಂಗ್ರೆಸ್ಗೂ ಓಟ್ ಹಾಕಿದ್ದು, 224 ಮಂದಿನ ಇವತ್ತ ಲೂಟಿ ಮಾಡ್ತಕ್ಕಂತ MLAಗಳನ್ನ ಆರಿಸಿ ಕಳಿಸಿದ್ವು. ನೋಡ್ರಿ, ಈ ದೇಶದ ಈ ರಾಜ್ಯದ ಮುಖ್ಯಮಂತ್ರಿಗೆ 50-60 ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗ್ತಕ್ಕಂತ ಈ ಮುಖ್ಯಮಂತ್ರಿ ಕೂಡ ಏ ಕಾರ್ಖಾನೆಯವ್ರು ಬಹಳ ರೊಕ್ಕ ಕೊಡುವಾರ, ಅವ್ರಿಗೆ ನಾನಾ ಇದ್ರೊಳಗಿನ ಒಂದು 2,000 ರೂಪಾಯಿ ಟನ್ ಕೊಡ್ಬೇಕಂತ ಕೂಡ ಅವನು ವಿಚಾರ ಮಾಡ್ಲಿಲ್ಲ. ಮೊನ್ನೆ ಬೆಳಗಾವಕ್ಕೆ ರಾಜ್ಯದ ಮುಖ್ಯಮಂತ್ರಿ ಬಂದಾರ, ನಾವ ಗುರುಗಳ ಎಲ್ಲ ನಮ್ಮ ಮುಖಂಡರಿದ್ರ. 4ನೇ ತಾರೀಕ ರಾಜ್ಯದ ಮುಖ್ಯಮಂತ್ರಿಗೆ ನಾನು ಕ್ಲಿಯರ್ ಆಗಿ ಹೇಳಿದ ಅವತ್ತ, ನೀನ್ ಹೆಂಗ 2,000 ಬಸ್ಸ ಮತ್ತೊಂದು ಗ್ಯಾರಂಟಿ ಕೊಡತ್ತಿ, ನಾವು ವರ್ಷಕ್ಕೆ ಒಂದೇ ಬೆಳೆ ಬೆಳೀತು ಕಬ್ಬ, ಅದರಿಂದ ಲಕ್ಷ ಕೋಟಿ ಗಂಟ್ಲೆ ಇವತ್ತು ಸರ್ಕಾರಕ್ಕೆ ಆದಾಯ ಹೋಗ್ತೈತಿ, ಅದ್ರೊಳಗಿಂದ ವರ್ಷಕ್ಕೆ 10,000 ಕೋಟಿ ರೂಪಾಯಿ ರಾಜ್ಯದ ಮುಖ್ಯಮಂತ್ರಿ ನಮಗ್ ಕೊಡಪ್ಪ ಅಂತ ಹೇಳುವಂತ ಕೆಲಸ ಮಾಡಿದ್ರು. ರಾಜ್ಯದ ಮುಖ್ಯಮಂತ್ರಿ ಏನಾದ್ರು 10,000 ಕೋಟಿ ರೂಪಾಯಿ ನಿಮಗ ವರ್ಷ ರೊಕ್ಕ ತೆಗೆದಿಟ್ಟಪ್ಪ ಅಂದ್ರ ಒಂದು ಟನ್ನಿಗೆ ಇಲ್ಲ ಅಂದ್ರೆ 1200-1300 ರೂಪಾಯಿ ಹಣ ಬರ್ತೈತಿ. ಇದು 3,500 ಆದ್ 1200 ಆತಪ್ಪ ಅಂತಂದ್ರೆ ಎಷ್ಟಾಕತಿ? 4,800 5,000 ಮಟ್ಟ ಇವತ್ತು ರೇಟ್ ಸಿಗ್ಲಿಕ್ಕೆ ಸಾಧ್ಯ. ಮತ್ತ ರೊಕ್ಕ ಕೇಳಾಕ ನನಗೇನ್ ಚಿಂತಿತೈತಿ, ನೀವು ಕಬ್ಬು ಬೆಳಿತೀರಿ, ಈಟ ಕೂಸಿದ್ದಾಗ ಅದನ್ನ ಬೀಜ ಹಾಕಿ 12 ತಿಂಗಳು ಕೂಸಿನಂಗ ಜೋಪಾನ ಮಾಡಿ ಈ ದೊಣ್ಣೆ ಹುಳ ಏನೋ ನೂರಾರು ರೋಗಗಳನ್ನೆಲ್ಲ ಮಾಡಿ ಅದನ್ನ ಎತ್ತರಕ್ಕೆ ಬೆಳೆಸಿ ಬೆಳೆದ ಮೇಲೆ ಅದಕ್ಕೆ ರೇಟ್ ತಗೋಬೇಕನ್ನುವಂತ ಒಂದು ದಿವಸ ನಮ್ಮ ಕಬ್ಬು ಬೆಳೆಗಾರ ಚಿಂತನೆ ಮಾಡ್ಲಿಲ್ಲ. ಯಾಕೆ ಮಾಡಂಗಿಲ್ಪ ನೀವು? ನಿಮ್ಗೆ ಯಾಕೆ ಸಿಟ್ಟು ಬರ್ತಾ ಇಲ್ರೋ? ಕಾರ್ಖಾನೆ ಮಾಲೀಕ ಉದ್ಧಾರ ಆಗತ್ತಾನೋ, ಸರ್ಕಾರ ಉದ್ಧಾರ ಆಗತೈತಿ. ನಾವು ಶ್ರಮ ಪಡ್ತಾ ರಗತ ಬೆವರ ಈ ಭೂಮಿಗೆ ಹಾಕಿ ನಮ್ಮ ಇಡೀ ಕುಟುಂಬ ಎಲ್ಲಾ ಭೂಮಿ ಒಳಗೆ ದುಡಿದ ಬೆವರು ಸುರಿಸಿದ ರೊಕ್ಕ ಕೇಳೋನು ಬರೋ ಪುಣ್ಯಾತ್ಮರೇ ಅಂತಂದ್ರ ಇವತ್ ಬೆಳಗಾವಿ ಜಿಲ್ಲಾದಾಗ 15 ಲಕ್ಷ ಮಂದಿ ಕಬ್ಬು ಬೆಳೆಗಾರದಾರ, ರಾಜ್ಯದಾಗ 45 ಲಕ್ಷ ಮಂದಿ ಕಬ್ಬು ಬೆಳೆಗಾರದಾರ. ಲಕ್ಷಾಂತರ ಜನ ಕೂಡ್ಬೇಕು ನಾವೇನಾರು 10 ಲಕ್ಷ ಜನ ಒಂದ್ ತಂದಲ್ಲಿ ಸೇರ್ರ ಒಂದ ಬರ್ತಿಗೆ 5,000 ರೂಪಾಯಿ ಕಬ್ಬಿನ ಬಿಲ್ ಆಗ್ತದೆ. ಯಾಕೆ ಸೇರ್ಬಾರ್ದಪ್ಪ ನಾವ? ಯಾಕೆ ಸೇರ್ಬಾರ್ದು? ಲಾಭ ಆಕತ್ತೆ ಅಂತ ಸೇರ್ಬಾರು.
ಅಲ್ರೋ, ಈ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲದ ಕಾರಣಕ್ಕಾಗಿ, ಬೇರೆದಕ್ಕಾಗಿ ಅಲ್ಲ. ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲಕ್ಕಾಗಿ ಇವತ್ತ ಆತ್ಮಹತ್ಯೆ ಮಾಡ್ಕೋತು. ಇವತ್ತು ನಾವ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಕಾರ್ಖಾನೆಗೆ ಯಾಕೆ ಹೊಂಟದಪ್ಪ ಅಂತಂದ್ರ, ದಯವಿಟ್ಟು ನೀವು ಈ ರಾಜ್ಯದ ಒಬ್ಬರು ಮಂತ್ರಿ ಸ್ಥಾನದಾಗದ್ರಿ, ಜಿಲ್ಲಾ ಉಸ್ತುವಾರಿ ಅವರಿದ್ರಿ, ಮುಂದೂ ಕೂಡ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಕೂಡ ನಮ್ಮ ಭಾಗದ ಜನರದ ಆಸೆ ಐತಿ. ಅದಕ್ಕಾಗಿ ತಾವ ಇಡೀ ರಾಜ್ಯಕ್ಕನ ಮಾದರಿ ಆಗೋ ರೀತಿ ಒಳಗೆ ಇವತ್ತು ಕಬ್ಬಿನ ಬಿಲ್ಲನ್ನ ನೀವು ಘೋಷಣೆ ಮಾಡ್ರಿ, ಘೋಷಣೆ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತ ಇವತ್ತು ನಾವು ಸತೀಶ್ ಜಾರಕಿಹೊಳಿ ನಮ್ಮ ಕಾರ್ಖಾನೆಗೆ ಹೋಗಿ ಒತ್ತಾಯ ಮಾಡ್ತಕ್ಕಂಥ ಹೋರಾಟನ ಇಟ್ಕೊಂಡು ಬರಬರೈತಿಲ್ರ? ಕೇಳಬೇಡ ಮತ್ತ. ಯಾಕೋ ಬಹಳ ಮಂದಿ ಬಾಯಲ್ಲಿ ಬರುವಂತಂದ್ರೆ ಎಲ್ಲಾರು ಕೈ ಎತ್ರಿ, ಯಾರು ಕಬ್ಬಿನ ಬಿಲ್ ಬೇಕು? ಎಲ್ಲಾರು ಈ ಕಡೆ ಕೈ ಎತ್ತಬರ್ರಿ, ಹಿಂದಿನವ್ರು ನಿಮಗೆ ಬೇಡನ? ಎಸ್, ಎಲ್ಲಾರು ಕೈ ಎತ್ತಿರಿ. ಮತ್ತೆ ಬರ್ತೀರ ಇಲ್ಲ? ಏ ಇಲ್ಲ ಅಧ್ಯಕ್ಷರೇ, ನೀವು ರೈತ ಸಂಘದವ್ರಿಗೆ ಏನ್ ಕೆಲವು ಜನ ಗುತ್ತಿಗೆ ಕೊಟ್ಟರು ನೀವು ಅಟ್ಟರಿ, ನಾವೇನ್ ನೀವು ಕೇಳತ್ರಿ ಕೇಳಿ ನಮ್ಮ ಮನೆಗೆ ಹೋಗಿ ಮತ್ ನಮ್ಮ ಉದ್ಯೋಗದಾಗ ಇರ್ತೇವೆ. ನಾವು ಕೇಳ್ರಿ, ನಾವು ಇದು ಒಂದೇ ಬೆಳೆ ಅಲ್ಲ, ಎಲ್ಲಾ ಬೆಳೆಗಳಿಗೂ ಯೋಗ್ಯವಾದ ಬೆಲೆ ಸಿಕ್ಕರೆ ರೈತರಿಗೆ ಗೌರವ. ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಕೇಳ್ರಿ. ಯಾಕೆ ಹೆಣ್ಣು ಕೊಡ್ತಾ ಇಲ್ಲ ಅಂತಂದ್ರ 1 ಟನ್ ಕಬ್ಬಿಗೆ 5,500 ರೂಪಾಯಿ ಏನಾದ್ರು ಹಣ ಸಿಗಲ್ಲ, ಹೆಣ್ಣು ಕೊಡುದಲ್ಲ ನಮಗೆ ನಂಬರ್ ಹಚ್ತಾರ. ಹೌದು, ನಾವು ಕೊಡ್ತೀವಿ, ನಾವು ಕೊಡ್ತೀವಿ. ನೌಕರಸ್ಥ ಮಕ್ಕಳು ಕೂಡ ನಮಗೆ ಹೆಣ್ಣು ಕೊಡಕ್ ಪ್ರಯತ್ನ ಮಾಡ್ತಾರ. ನಮ್ಮ ರೈತರ ಮಕ್ಕಳು ನಮಗೆ ಹೆಣ್ಣು ಕೊಡುವಾರ. ಕಾರಣ ಏನಪ್ಪಾ ಅಂತಂದ್ರ ಒಕ್ಕಲ್ತನ ಲಾಭ ಇಲ್ಲ ಅಂತೇಳಿ. ಲಾಭ ಬರ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕ? ಬಿಜೆಪಿ ಅವ್ರು, ಕಾಂಗ್ರೆಸ್, JDS ಎಲ್ಲಾ ಪಕ್ಷನ ಅಧಿಕಾರದಾಗ ಕೊಟ್ಟದು. ಈ ದೇಶದ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಏನ್ ಹೇಳ್ರು? ನಾವು ಸ್ವಾಮಿನಾಥನ ವರದಿಗೆ ಜಾರಿಗೆ ತರ್ತೀವಿ, ನಿಮ್ಮೆಲ್ಲ ರೇಟ್ ಡಬಲ್ ಮಾಡ್ತೀವಿ ಅಂತೇಳಿ ಸುಮಾರು 11 ವರ್ಷ ಈ ನರೇಂದ್ರ ಮೋದಿ ಅವರು ಹೇಳ್ರ. ನಾವೆಲ್ಲ ಪಟ್ ನೋವಾಗುವಂಗ ಓಟ್ ಹಾಕಿದ್ವು. ಅವನವನ ಪ್ರಧಾನಮಂತ್ರಿ ಆದ್ರ ರೇಟ್ ಡಬಲ್ ಆದ್ರೆ ನಾವೆಲ್ಲ ಉದ್ಧಾರ ಆಗ್ತೀವಿ ಅಂತೇಳಿ 11 ವರ್ಷ ಆತ 10 ರೂಪಾಯಿ ಹೆಚ್ಚಿಗೆ ಮಾಡದೇ ಇರ್ತಕ್ಕಂಥ ದೇಶದ ಪ್ರಧಾನಮಂತ್ರಿ. ನೋಡ್ರಿ, ಇವತ್ತ ದೇಶನ ಇವ್ರು ಕಾಪಾಡಿಲ್ಲ, ದೇಶನ ಕಾಪಾಡಿರ್ತಕ್ಕಂಥ ಮಕ್ಕಳು ನಾವು ರೈತರು. ನಮ್ಮ ರೈತರ ಮಕ್ಕಳು ದೇಶ ಕಾಯ್ತಕ್ಕಂಥ ಸೈನಿಕರು. ನರೇಂದ್ರ ಮೋದಿನೂ ದೇಶ ಕಾಪಾಡಿಲ್ಲ, ಸಿದ್ದರಾಮಯ್ಯನೂ ದೇಶ ಕಾಪಾಡಿಲ್ಲ, ಈ 220 ಮಂದಿ 24 ಮಂದಿ ಇವರು ಕೂಡ ದೇಶ ಕಾಪಾಡಿಲ್ಲ, 500 ಮಂದಿ ಸಂಸದರು ಕಾಪಾಡಿಲ್ಲ. ಕಾಪಾಡಿದವರು ದೇಶ ನೀವ. ದೇಶಕ್ಕೆ ಏನು ಬೇಕು ದವಸ ಧಾನ್ಯ, ಹಾಲ, ತುಪ್ಪ, ಮೊಸರ, ಮಜ್ಜಿಗೆ ಏನೇನು ಬೇಕು ಬೆಳೆದು ಕೊಟ್ಟವ್ರನ್ನೆಲ್ಲ ಬದುಕಿರ್ತಕ್ಕಂಥ ಮಕ್ಕಳು ಇವತ್ತು ನಾವೆಲ್ಲ ಬೀದಿ ಒಳಗೆ ಕೂತು ನಮ್ಮನ್ನೆಲ್ಲ ತಲೆ ಹಿಡಿದ ಲೂಟಿ ಮಾಡಿ ಈ 220 ಮಂದಿ 500 ಮಂದಿ ಸಂಸದರ ಮತ್ತು ಕೆಲವು ದೊಡ್ಡ ದೊಡ್ಡ ಉನ್ನತ ಮಟ್ಟ ಅಧಿಕಾರಿಗಳು ಲೂಟಿ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಹಣ ಮಾಡಿ ಅವ್ರ ಐಷಾರಾಮ AC ರೂಮ್ದಾಗ ಕೂತಾರ ನಮ್ಮನ್ನ ಬೀದಿ ಒಳಗೆ ಕುಣಿಸಿ.
ಇವತ್ತೆಲ್ಲ ನಾವು ಪ್ರಜ್ಞಾವಂತರಾಗ್ಬೇಕಾಗೈತಿ. ರೈತ ಸಂಘ ಏನ್ ಮಾಡತೈತಿ? ರೈತ ಸಂಘ ಅಂದ್ರೆ ಅದು ಬೇರೆದಲ್ಲ, ಅದು ನಮ್ಮದೇ ಐತಿ. ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸಂಘಟನೆ. ನಾವ್ ಅದಕ್ಕೆಲ್ಲ ಪಗಾರ ಕೊಟ್ಟಿಟ್ಟಿಲ್ಲ. ಪಗಾರ ಕೊಟ್ಟಿರ್ತಕ್ಕಂಥ MLAಗಳ, ಅಧಿಕಾರಿಗಳ, ನ್ಯಾಯಾಂಗ ಕೂಡ ಸುದ್ದಿ ನಮ್ಮ ಪರವಾಗಿಲ್ಲ. ಕೇಳ್ರಿ, 79 ವರ್ಷ ಆತ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ ಮೂರು ಕೂಡ ರೈತರ ಪಾಲಿಗೆ ಸತ್ತವು. ಬೆಲೆ ನಿಗದಿ ಆಗಿಲ್ಲ. ಮತ್ತೆ ಹೆಂಗ ಅದಾವ ನಮ್ಮ ಪಾಲಿಗೆ ಅವ? ಅಂಬೇಡ್ಕರ್ ಅವ್ರು ನಮಗ್ ಒಳ್ಳೇದಾಗ್ಲಿ, ಗಾಂಧೀಜಿ ಅಜ್ಜ ಸ್ವತಂತ್ರ ತರಿಸಿಕೊಟ್ರು. ಇನ್ನ ಕೂಡ ನೋಡ್ರಿ, ಇವ್ರು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಅಲ್ಲಿ ಕಿತ್ತೂರೊಳಗ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ್ನ ಹಿಡಿದು ಕೊಟ್ಟ ಅವತ್ತು ಗಲ್ಲಿಗೆ ಹಾಕಿರ್ತಕ್ಕಂಥ ಕುಟುಂಬಕ್ಕೆ 11,000 ಎಕರೆ ಜಮೀನನ್ನ ತಾಯ್ಗಂಡ್ರ ಅವ್ರನ್ನ ರಾಜಕಾರಣದಾಗ ಕರ್ಕೊಂಡು ಇವತ್ತು ಅಧಿಕಾರ ಮಾಡ್ತಕ್ಕಂಥ ತಾಯ್ಗಂಡ್ರದಾರ. ಇವೆಲ್ಲ ದೇಶ ಕಾಪಾಡ್ತಕ್ಕಂಥವ್ರ. ರಾಯಣ್ಣನ 7-10 ಮಂದಿನ ಗಲ್ಲಿಗೆ ಹಾಕ್ಸಿ ಇಡೀ ದೇಶಕ್ಕಾಗಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಪುಣ್ಯಾತ್ಮರನ್ನ ಹಿಡಿದು ಕೊಟ್ಟವ್ರಿಗೆ 11,000 ಎಕರೆ ಜಮೀನ್ ಐತೆ. ಅಂದ್ರ ಈ ರಾಜಕಾರಣಿಗಳು ಯಾವ ದೇಶದ್ರೋಹಿಗಳಿಗೆ ಸಪೋರ್ಟ್ ಮಾಡತ್ತಾರ ಅರ್ಥ ಮಾಡ್ಕೋರಿ ನೀವು. ಅದಕ್ಕಾಗಿ ಒಂದೇ ಪರಿಹಾರ, ನೀವು ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಒಂದೇ ಪರಿಹಾರ. ನೀವೇನಾದ್ರೂ ರೈತರು ಒಕ್ಕಟ್ಟಾಗ್ಲಿಲ್ಲಪ್ಪ ಅಂತಂದ್ರ ಇಲ್ಲಿ ನರೇಂದ್ರ ಮೋದಿ ಕುಟುಂಬ ಬೀದಿಗೆ ಬರಲ್ಲ, ಸಿದ್ದರಾಮಯ್ಯನ ಬರಲ್ಲ, ಕುಮಾರಸ್ವಾಮಿ ಬರಂಗಿಲ್ಲ. ಯಾರ ಕುಟುಂಬ ಬೀದಿಗೆ ಬರಲ್ಲ? ನಮ್ಮ ಕುಟುಂಬ ಬೀದಿಗೆ ಬರ್ತೈತಿ. ಇವತ್ ನಾವೇನ್ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು, ಅದಕ್ಕೆ ನೀವೆಲ್ಲರೂ ಕೂಡ ರೈತರ ಅದಕ್ಕೆ ಬೆಂಬಲ ಕೊಡ್ಬೇಕು. ಆ ಹೋರಾಟಕ್ಕ ಕಬ್ಬು ನಮ್ಮದೈತಿ, ನಮ್ಮ ಸಂಬಂಧ ಒಂದು 200, 300, 400 ರೂಪಾಯಿ ರೈತರಿಗೆ ಹೆಚ್ಚಾಗಲಿ ಅಂತೇಳಿ ಕೇಳತ್ತಾರೋ, ಅದಕ್ಕೆ ನಾವು ಸ್ಪಂದನೆ ಮಾಡ್ತಕ್ಕಂಥ ಚಟುಕಟ್ಟವನ್ನ ಇವರೆಲ್ಲ ಮಾಡ್ಬೇಕು ಅಂತೇಳಿ ತಾವೆಲ್ಲ ಇವತ್ತ ಈ ಹೋರಾಟಕ್ಕ ತಾವೆಲ್ಲ ಸ್ಪಂದಿಸಬೇಕು. ನಾವು ಕೂಡ ಇವತ್ತು ಪೊಲೀಸ್ ಇಲಾಖೆಗೆ ನಮ್ಮ CPI ಸಾಹೇಬ್ರು ಇರ್ಬೋದು, DSP ಸಾಹೇಬ್ರು ಇರ್ಬೋದು, ಯಾರು ಬಂದಾರ ಅವ್ರಿಗೆ ವಿನಂತಿ ಮಾಡ್ಕೋತೀವಿ. ನಮ್ಮ ಜಿಲ್ಲಾ ಉಸ್ತುವಾರಿಯವರ ಸತೀಶ್ ಜಾರಕಿಹೊಳಿ ಸಾಹೇಬರು ನಮಗ ಅವರನ್ನ ದಯವಿಟ್ಟು ಅವ್ರ ಕಾರ್ಖಾನೆಗೆ ನಾವು ಹೋಗ್ತಾ ಇದ್ದೀವಿ, ಇನ್ನೊಂದು ಅರ್ಧ ಗಂಟೆ ಒಳಗ ತಾವು ಅವ್ರನ್ನ ಅಲ್ಲಿ ಕರೆಸಿ ನಮಗ ಒಂದು ಒಳ್ಳೆ ಬೆಲೆಯನ್ನ ಘೋಷಣೆ ಮಾಡ್ಲಿಕ್ಕೆ ತಾವೆಲ್ಲರೂ ಕೂಡ ಇವತ್ತ ತಕ್ಷಣ ಅವ್ರಿಗೆ ಸಂದೇಶ ಕೊಡಬೇಕು. ನಮಗೆ ಜಿಲ್ಲಾ ಉಸ್ತುವಾರಿ ಮೇಲೆ ಬಹಳ ನನಗೆ ಅಭಿಮಾನ ಐತೆ. ಯಾಕಪ್ಪ ಅಂತಂದ್ರ ನಾನು ಮೊನ್ನೆ ಒಂದು ಯಾವ್ದೋ ಕಾರ್ಯಕ್ರಮದಾಗ ನಾವು ಅಲ್ಲಿ ನಂಬರ್ 1 ಚಾನೆಲ್ ಕಾರ್ಯಕ್ರಮದಾಗ ಆ ಸಂದರ್ಭದಾಗ ಕೂಡಿದಾಗ ನಾವು ಕಾರ್ಯಕ್ರಮದಾಗ ಅವರಿಗೆಲ್ಲ ಒತ್ತಾಯ ಮಾಡಿದ್ವಿ, ಮನವಿ ಕೊಟ್ಟು ಈ ಸಲ ಕಬ್ಬಿಗೊಂದು ಯೋಗ್ಯವಾದ ರೇಟನ್ನು ಘೋಷಣೆ ಮಾಡ್ಬೇಕ್ರಿ ಅಂತೇಳಿ ಅವತ್ತೆಲ್ಲ ನಾವು ಅಲ್ಲಿ ಮನವಿ ಕೊಟ್ಟಾಗ ಅವ್ರ ವೇದಿಕೆ ಮೇಲೆ ಕೂಡ ಹೇಳ್ಯಾರ, ಇಲ್ಪ ಅಧ್ಯಕ್ಷ ಬಹಳ ಹೈ ಕೇಳಕ್ ಹೋಗ್ಬೇಡ, ನಮಗ ನಿಮ್ಗ ಒಂದು ರೀತಿ ಒಳಗೆ ರೇಟ್ ಕೇಳತ್ತೆ ನಂತರ ಅದಕ್ಕಾಗಿ ನಾವು 3500 ರೂಪಾಯಿ ಅಡ್ವಾನ್ಸ್ ಆಗಿ ಕೊಟ್ಟು ಚಾಲೂ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಇಲ್ಲಿ ಬರಬೇಕು, ಬಂದ ಇಡೀ ರಾಜ್ಯಕ್ಕೆ ಮಾದರಿ ಆಗೋ ರೀತಿ ಒಳಗ ಒಂದು ಕಬ್ಬಿನ ಬೆಲೆ ಘೋಷಣೆ ಮಾಡಿ.
ಈ ರೈತರ ಕಲ್ಯಾಣಕ್ಕಾಗಿ, ರೈತರ ಆರ್ಥಿಕತೆಗಾಗಿ, ರೈತರ ಮಕ್ಕಳ ರಕ್ಷಣೆಗಾಗಿ, ರೈತರ ತಾಯಿ ತಂದೆ ಕುಟುಂಬವನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳಕ್ಕಾಗಿ ನಮಗೊಂದು ಯೋಗ್ಯವಾದ 3500 ರೂಪಾಯಿ ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಬಂದು ಘೋಷಣೆ ಮಾಡ್ಲೇಬೇಕಂತೇಳಿ ಇವತ್ತು ಅವರಲ್ಲಿ ವಿನಂತಿ ಮಾಡ್ಕೋತಾ, ದಯವಿಟ್ಟು ಪೊಲೀಸ್ ಇಲಾಖೆ ಮುಖಾಂತರ ಅವರಿಗೆ ಇಂಟಿಮೇಷನ್ ಕೊಡ್ರಿ. ನಾವ್ ಯಾರು ಕೂಡ ಯಾರ ವಿರೋಧಿಗಳಲ್ಲಿ, ನಮಗ್ ಕಬ್ಬಿನ ಬಿಲ್ ಬೇಕಾಗಿತ್ತು ಅಷ್ಟೇ. ಯಾಕ್ರಪ್ಪ ಕಬ್ಬಿನ ಬಿಲ್ ಬೇಕು? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೋರ್ ಬರ್ಲಿ. ಯಾಕ ಒಟ್ಟ ತಾಕತ್ತ ಇಲ್ಲ ನಿಮಗನಾತನ ಒಬ್ಬನ ಜೈ ಅಂತೇಳಿ ರೈತರಿಗೆ ಜೈವ ಇಲ್ಲ ಆತನ. ಎಲ್ಲರೂ ಜೈ ಅನ್ಬೇಕು. ಮಾನಸಿಕ ಹಾಕಿರಿ ನೀವು, ನಿಮಗ್ ಸಿಟ್ಟ ಇಲ್ಲ ಅಲ್ರೋ? ಕೇಳ್ರಿಲ್ಲ, ವಿಠಲ್ ಅರಬಾವಿ ಅನ್ನುವಂತವ 2013-14ರಾಗ ನಾವ ಸುವರ್ಣಸೌಧ ಮುಂದೆ 3 ದಿನ ಅಹೋರಾತ್ರಿ ಅಧಿವೇಶನ ನಡೆದಿತ್ತು. ಆ ಸಂದರ್ಭ ಎಲ್ಲಿ ಹೇಗಪ್ಪ ಕೇಳ್ರಿ, ಆ ಸಂದರ್ಭದಲ್ಲಿ ನಾವೆಲ್ಲ ಹೋರಾಟ ಮಾಡತ್ತಿದ್ದು. ಹೋರಾಟ ಮಾಡ್ತಕ್ಕಂತ ಸಂದರ್ಭದೊಳಗ ವಿಠಲ್ ಅರಬಾವಿ ಅನ್ನುವಂತ ಒಬ್ಬ ರೈತ ಹೋರಾಟಗಾರ ಕಂಕನವಾಡಿ ಗ್ರಾಮದ ಇವತ್ತ ಇಡೀ ಕಬ್ಬು ಬೆಳೆಗಾರಿಗೆ ಬೆಲೆ ಸಿಗಲಿ ಅಂತೇಳಿ ತನ್ನ ಪ್ರಾಣ ತ್ಯಾಗ ಮಾಡಿ ಇಡೀ ಸಾಮೂಹಿಕವಾಗಿ ವಿಷ ತಗೊಂಡು ಅವತ್ತ ಒಂದು ಟನ್ನಿಗೆ 350 ರೂಪಾಯಿ ಕೊಡ್ತಿರ್ತಕ್ಕಂಥ ಪುಣ್ಯಾತ್ಮ. ಅವತ್ತು ಎಲ್ಲಾ ಕಬ್ಬು ಬೆಳೆಗಾರ ರೊಕ್ಕ ತಗೊಂಡಿರಿ, ಮನ್ಯಾಗ ಕೂತಾಗುವಾಗ ಕಬ್ಬು ಬೆಳೆಗಾರ ರೊಕ್ಕ ತಗೊಂಡಿರಿ. ನೀವು ರೊಕ್ಕ ತಗೊಂಡ್ ಏನ್ ಮಾಡ್ರಿಪ್ಪ ಅಂತಂದ್ರ ಕೂತ್ ಬಿಟ್ರಿ, ಮುಂದಿನ ಚಿಂತೆ ಮಾಡ್ಲಿಲ್ಲ. ಅವತ್ ರೈತ ಸಂಘ ಹೋರಾಟದಿಂದ 350 ರೂಪಾಯಿ ಸಿಕ್ಕತ್ ನಿಮಗ. ಯಾವ ಬಿಜೆಪಿ ಕಾಂಗ್ರೆಸ್ ಯಾರು ಹೋರಾಟ ಮಾಡಿಲ್ಲ. ಅದಕ್ಕಾಗಿ ಇವತ್ತು 3500 ರೂಪಾಯಿ ಘೋಷಣೆ ಮಾಡ್ಕೊಂಡು 5 ಲಕ್ಷ ರೂಪಾಯಿ, 5 ಲಕ್ಷ ಜನ ಯಾಕೆ ಕಬ್ಬು ಬೆಳೆಗಾರ ಸೇರ್ಬೇಕಂದ್ರ ಬೆಳಗಾವಿ ಜಿಲ್ಲೆ ಒಳಗ ಸುಮಾರು 10-15 ಲಕ್ಷ ಕಬ್ಬು ಬೆಳೆಗಾರದಾರ. ಇಲ್ಲಿ 1000 ಟನ್ ಬೆಳಿತಕ್ಕಂತ ರೈತರು ಎಷ್ಟು ಮಂದಿರು? ಸುಮಾರು 1.5 ಲಕ್ಷ 2 ಲಕ್ಷ ಜನ ಅದಾರ್ರಿ. 2 ಲಕ್ಷ ಜನ 1000 ಟನ್ ಬೆಳಿತಕ್ಕಂಥವ್ರು, 500 ಟನ್ ಬೆಳಿತಕ್ಕಂಥವ್ರು ಮನಸ್ಸು ಮಾಡ್ಬೇಕಾಗೈತಿ. ಇವತ್ತ 100 ರೂಪಾಯಿ ಹೆಚ್ಚಾದ್ರೆ 1000 ಟನ್ ಎಷ್ಟು ಲಾಭ ಆಕತಿ? 1 ಲಕ್ಷ ಆಕತಿಲ್ರಿ. 500 ಟನ್ ಇವತ್ತು 50,000 ಆಕತಿ. ನಾವೇನಾದ್ರು ಚಳಿಗಾಲ ಅಧಿವೇಶನ ಸಂದರ್ಭದಾಗ 5 ಲಕ್ಷ ಜನ ಅಧಿವೇಶನಕ್ಕೆ ಸೇರಿದ್ವು ಅಂತಂದ್ರ ರಾಜ್ಯದ ಮುಖ್ಯಮಂತ್ರಿ 224 ಮಂದಿ ಎಲ್ಲೆಲ್ಲಿಂದ ನಾವ್ ಎಲ್ಲಿ ಬರ್ತೇವ ಅಲ್ಲಿ ನಿತ್ತ ನಿಮ್ಗೆ ಏನೇನ್ ಬೇಕಪ್ಪ, ಏನೇನ್ ಬೇಡಿಕೆ ಇದಾವ ಕೇಳ್ತಾರ ಅವ್ರ. ಏನಿಲ್ಲಪ್ಪ, ಒಂದು ಟನ್ ಕಬ್ಬಿಗೆ ನಿಮ್ಗೇನ್ 5-6 ಸಾವಿರ ಟ್ಯಾಕ್ಸ್ ಹೋಗತಿ, ಅದ್ರೊಳಗಿಂದ 2,000 ರೂಪಾಯಿ ಕೊಡ್ಬೇಕಪ್ಪ ಅಂದಾಗ ನೀವು 5 ಲಕ್ಷ ಮಂದಿ ಸೇರಿಪ್ಪ ಅಂದ್ರೆ 1,000 ರೂಪಾಯಿ ಒಂದು ಟನ್ನಿಗೆ ಸಿಗ್ತೈತಿ.
1,000 ರೂಪಾಯಿ ಒಂದು ಟನ್ ಸಿಕ್ಕರ 1,000 ಟನ್ 10 ಲಕ್ಷ ರೂಪಾಯಿ ಲಾಭ ಆತ. 100 ಟನ್ 1 ಲಕ್ಷ ರೂಪಾಯಿ ಲಾಭ ಆತ. 500 ಟನ್ದಾಗ 5 ಲಕ್ಷ ರೂಪಾಯಿ ಲಾಭ ಆತು. ಈಗ 1000 ಟನ್ 500 ಟನ್ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರ ಒಂದೊಂದು ಗಾಡಿಯನ್ನು ಮಾಡ್ಕೊಂಡ್ ಬರ್ಬೇಕು. 1 ಲಕ್ಷ ಅಂದ್ರ 1 ಲಕ್ಷ 1.5 ಲಕ್ಷ 1000 ಟನ್ 500 ಟನ್ ಬೆಳೆಯರ್ದಿರ ನೀವೇನಾದ್ರೂ ಬಂದ್ರಪ್ಪ ಅಂದ್ರೆ 20 ಲಕ್ಷ ಮಂದಿ ಆಗ್ತಾರೆ. 20 ಲಕ್ಷ ಮಂದಿ ನಮಗ್ ಬ್ಯಾಡ ಪಾಪ. ಯಾಕಂದ್ರ ಪಾಪ ನೀವೆಲ್ಲ ಅಡಚಣೆ ಒಳಗಿದ್ರಿ ಗೊತ್ತೈತಿ. ನಮಗ ಬರೇ ಒಂದ್ 5 ಲಕ್ಷ ಜನ ಕೂಡ್ಬೇಕು. ಕೂಡ್ಸಾಕ ನಾವೆಲ್ಲ ತೀರ್ಮಾನ ಮಾಡೋಣ ಬೇಡ್ರಿ ಇವತ್ತ. ಇದು ಅಧಿವೇಶನಕ್ಕೆ ಮತ್ತೊಂದು ಕೇಳತ್ತೀವಲ್ಲ, ಇವತ್ತ ಹಗಲಿ 12 ತಾಸ ಕರೆಂಟ್ ಅನ್ನು ಕೊಡ್ಬೇಕು ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳತ್ತು. ಕೇಳೋಣ ಬೇಡ್ರಿ. ಯಾಕೆ ಕೇಳುದಪ್ಪ ಅಂತಂದ್ರ ಹಗಲಿ 12 ತಾಸ ನಾವ ನೀರ್ ಹಾಯಿಸಿದಪ್ಪ ಅಂದ್ರೆ ರಾತ್ರಿ ನಾವು ಕೂಡ ಈ ರಾಜಕಾರಣಿಗಳು ಏನ್ ಮಾಡ್ತಿರ್ತಾರೋ, ಅಧಿಕಾರಿಗಳು ರಾತ್ರಿ ಏನ್ ಮಾಡ್ತಿರ್ತಾರ್ರಿ, ಮಕ್ಕೋತಾರ. ನಾವು ಕೂಡ ನಮ್ಮ ಕುಟುಂಬ, ನಮ್ಮ ಬದುಕ, ನಮ್ಮ ಮಕ್ಕಳ ಜೊತೆ ನಾವು ಕೂಡ ನಿದ್ದೆ ಮಾಡ್ಬೇಕಾಗಿ. ಮಾಡ್ಬೇಕು ಬೇಡ್ರಿ. ನಿದ್ದೆ ಮಾಡ್ಬೇಕಪ್ಪ ಅಂದ್ರ ಅವತ್ 5 ಲಕ್ಷ ಏನ್ ಜನ ಸೇರಿರ್ತಿಲ್ಲ. ಏ ಮುಖ್ಯಮಂತ್ರಿ, ನೀ ಹಗಲಿ 12 ತಾಸು ವಿದ್ಯುತ್ತನ್ನ ಕೊಡ್ಬೇಕು. ಪಂಜಾಬ್ ಕೊಡತ್ತಾರೋ, ಬೇರೆ ಬೇರೆ ರಾಜ್ಯದಾಗ 4-5 ತಾಸು ಫ್ರೀಯಾಗಿ ವಿದ್ಯುತ್ ಕೊಡತ್ತಾರೋ, ನೀನು ಕೂಡ ಕೊಡ್ಬೇಕಂತ ಹೇಳಿ ಅವತ್ತು ಹೇಳಿದಾಗ 10 ತಾಸು ಅವ್ರ ವಿದ್ಯುತ್ ನಿಮಗ್ ಪ್ರಾರಂಭ ಆಗ್ತೈತಿ. ಅವೆಲ್ಲ ಅದಾವ ಅನ್ಯಾಯ ಅಣ್ಣಾಜಿ. ಒಂದ ರೀತಿಯಿಂದಲ್ಲ, ಸಾವಿರಾರು ನಮೂನಿ ಅನ್ಯಾಯ ಆಗತೈತಿ. ಎಲ್ಲ ರೀತಿಯಿಂದ ರೈತರಿಗೆ ಮೋಸ ಮಾಡತ್ತಾರ. ರೈತರಿಗೆ ಮೋಸ ಮಾಡಿ ಈ ಜಗತ್ತು ಬದುಕೈತಿ. ನೆನಪಿರ್ಲಿ ನಿಮಗ, ನಮಗ ಮೋಸ ಮಾಡಿ ವ್ಯವಸ್ಥೆ ಬದುಕೈತಿ. ನಮ್ಮನ್ನ ಕೊಂದ ಈ ರಾಜಕಾರಣ, ಕಾರ್ಯಾಂಗ ಮತ್ತು ಎಲ್ಲಾ ವ್ಯವಸ್ಥೆವನ್ನ ಐಷಾರಾಮ್ ಜೀವನ ಮಾಡತ್ತಾರ. ನಾವಿವತ್ತು ಜಾಗೃತ ಆಗ್ಬೇಕಾಗೈತಿ. ಆ ಕಾರಣಕ್ಕಾಗಿ ಇವತ್ತ ಹೋರಾಟ ಪ್ರಾರಂಭ ಮಾಡಿದೀವಿ. ನಮಗೂ ಕೂಡ ಜಿಲ್ಲಾ ಉಸ್ತುವಾರಿ ಅವ್ರು ಏನಾರು ಒಂದು ರೇಟ್ ಘೋಷಣೆ ಮಾಡ್ತಾರಂತ ಭರವಸೆ ಕೂಡ ಇಟ್ಕೊಂಡ್ರೆ ಇವತ್ತು ಫ್ಯಾಕ್ಟ್ರಿಗೆ ಹೋಗತ್ತು. ತಾವು ಏನಾರು ಬರ್ತಿರೋದ್ ಕೈ ಎತ್ತಿ ನೋಡು. ಯಾಕೋ ಉಳಿದ ಮಂದಿ ತೊಡೆ ಮಂದಿ ಕೈ ಎತ್ತುವಲ್ರಿ. ನಮ್ ದೊಡ್ಡ ದೊಡ್ಡ ಲೀಡರ್ಗಳು ಕೆಲವು ಬಂದಾರ, ಕರೆ ಎತ್ತ ಎತ್ತಿರಲ್ಲ ಬಿರ್ಸ್ಲೆ ಬರ್ತೀರ ಹುಲಿಗೌಡ್ರ? ಎಸ್, ಓಕೆ, ಒಳ್ಳೇದು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಚ್ಚಪ್ಪ ಮಲ್ಲಾಪುರಿ ಅವರು ಕೂಡ ಒಂದು 5 ನಿಮಿಷ ಮಾತಾಡ್ಬೇಕು. ಗುರುಗಳು ಕೂಡ ಮಾತಾಡ್ತಾರೋ ಬರ್ರಿ. ನಮಗೆ ಜನ ಬರೋದು ಇನ್ನೊಂದು 10-20 ನಿಮಿಷ ಇಲ್ಲಿ ಮುಗಿಸ್ಕೊಂಡ ರ್ಯಾಲಿ ಮುಖಾಂತರ ಹೋಗುವಂತ ಕೆಲಸ ಮಾಡೋಣ. ದಯವಿಟ್ಟು ಪೊಲೀಸ್ ಇಲಾಖೆಯವರ ಸಹಕಾರವನ್ನ ನೀವೆಲ್ಲ ಮಾಡತ್ತೀರಿ. ದಯವಿಟ್ಟು ಸಾರ್ವಜನಿಕರಿಗೂ ಗೊತ್ತಾಗಲಿ, ಯಾವುದೋ ಆಂಬ್ಯುಲೆನ್ಸ್ ಬಂದ್ರೆ ಬಿಡ್ತು, ಏನ್ ತೊಂದರೆ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಸಹಕಾರ ಮಾಡ್ರಿ. ನಮ್ಮ ಬದುಕನ್ನ ಕಬ್ಬಿಗೆ ಒಳ್ಳೆ ರೇಟ್ ಸಿಗ್ಲಿ ಅಂತ ಹೋರಾಟ ಮಾಡತ್ತು. ನಾವ್ಯಾರು ಕೂಡ ಈ ಸಾರ್ವಜನಿಕ ತೊಂದರೆ ಮಾಡಬಾರ್ದು, ರಸ್ತೆ ತೊಂದರೆ ಮಾಡಬಾರ್ದು. ಎಲ್ಲರೂ ಕೂಡ ನಮ್ಮವ್ರು ಅದಿರಿ, ಇದೆಲ್ಲ ಕೂಡ ಗೊತ್ತೈತೆ ನಮ್ಗ. ಆದ್ರೆ ಕಬ್ಬಿನ ರೇಟ್ ಎಲ್ಲಿ ಕೇಳುದ, ಯಾರನ್ನ ಕೇಳುದ, ಘೋಷಣೆ ಮಾಡಕ್ ತಯಾರಿಲ್ಲ. ಅದಕ್ಕಾಗಿ ಇವತ್ತು ನಾವೆಲ್ಲ ಕೂಡ ಹೋರಾಟವನ್ನು ಮಾಡ್ಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದೀವಿ. ಈಗ ಕಾರ್ಯಕ್ರಮ ಉದ್ದೇಶಿಸಿ ಚಂತಪ್ಪ ನಮ್ಮ ರಾಜ್ಯ ಉಪಾಧ್ಯಕ್ಷರು ಅವರು ಕೂಡ ಒಂದು 5 ನಿಮಿಷ ಮಾತಾಡ್ತಾರೆ ಅಂತ ಹೇಳಿ ನಮ್ಮಲ್ಲಿ ವಿನಂತಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ, ರಾಜ್ಯಕ್ಕೆ ಸುಳಿ ಕೊಡುವಂತ ರೈತರಿಗೆ, ಎಲ್ಲ ನನ್ನ ರೈತ ಬಂಧುಗಳಿಗೆ, ರಾಜ್ಯದ ಅಧ್ಯಕ್ಷರೇ, ರಾಜ್ಯ ಗೌರವ ಅಧ್ಯಕ್ಷರೇ, ಎಲ್ಲ ರಾಜ್ಯದ ಕಾರ್ಯಾಧ್ಯಕ್ಷರೇ, ಈ ತಾಲೂಕಾ ಅಧ್ಯಕ್ಷರೇ, ರಾಯಬಾಗ್ ತಾಲೂಕಾ ಅಧ್ಯಕ್ಷರೇ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರೇ, ಅವರವರೇ, ಎಲ್ಲ ನನ್ನ ಹೋರಾಟಗಾರ ಬಂಧುಗಳೇ, ಇವು ಎಲ್ಲಾರು ನೀವು ಬರ್ತದ ಕೈ ಐತಿರಲ್ಲ, ನೀವು ನನ್ನ ಬಂಧುಗಳೇ. ಈ ಹೋರಾಟದಾಗ ನೀವೆಲ್ಲರೂ ಭಾಗಿಯಾಕಿರ ಅಂತ ತಿಳ್ಕೊಂಡೇನಿ. ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೋದ ಸಲ 3300 ರೂಪಾಯಿ ಮಹಾರಾಷ್ಟ್ರದಾಗ ರೇಟ್ ತಗೊಂಡ್ರು. ನಾವೆಷ್ಟು ತಗೊಂಡ್ರೆ ಚರ್ಚೆ ಆಗ್ಬೇಕಲ್ಲ ಇವತ್ತು ಈ ವೇದಿಕೆ ಮುಖಾಂತರ. ಆಗ್ಬೇಕಾ ಆಗ್ಬಾರ್ದು ತಮ್ಮಡ್ರ? ಆಗ್ಬೇಕಂದ್ರೆ ನಮಗ್ 3000 ರೂಪಾಯಿ ಕೊಟ್ರಪ್ಪ. 3000 ತಗೊಂಡಿಲ್ಲ ನಾವೆಲ್ಲರೂ. 3000 ರೂಪಾಯಿ ನಾವು ತಗೊಂಡು, ಇಲ್ಲೇ ಮಹಾರಾಷ್ಟ್ರದಾಗ 3350 ರೂಪಾಯಿ ತಗೊಂಡ್ರು. ಈ ಸಲ 3400 ತನಕ ರೇಟ್ ಚಾಲ್ ಆಕೈತಿ. ಈಗ ಸದ್ಯ 3500 ಆಗೈತೇನ್ರಿ? ಮಹಾರಾಷ್ಟ್ರದಾಗ 3500 ರೂಪಾಯಿ ರೇಟ್ ಆಗೈತಿ. ಅಲ್ಲಪ್ಪ, ಈ ನಾವು ಕರ್ನಾಟಕದಾಗ ಹುಟ್ಟಿದ ತಪ್ಪೇನಂತ ಚರ್ಚೆ ಮಾಡ್ಬೇಕಾಗೈತಿ ನಾವು ರೈತರು. ಇಲ್ಲಿಂದ್ರ ಎಷ್ಟು ಭಾಳ ಅಂದ್ರೆ ಒಂದ್ 50 ಕಿಲೋಮೀಟರ್ ಅಂದ್ರೆ ಮಹಾರಾಷ್ಟ್ರ ಹೋಗ್ತಿಲ್ಲ ನಾವು. ನಮಗ್ ಪಕ್ಷ ಬೇಡ, ನಮಗ್ ಪಕ್ಷ ಬೇಡ, ಜಾತಿ ಬೇಡ, ಏನು ಬೇಡ. ನಾವು ಬೆಳೆದಂತ ಬೆಳೆ ರೇಟ್ ಬೇಕಾಗಿ.